Audio Jungle.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬಹಳ ದಿನದ ನಂತರ ನಾವು ನಿಮ್ಮ ಮುಂದೆ. ತುಂಬ ಗ್ಯಾಪ್ ಆಗೋಯಿತು ವೀಡಿಯೋಸ್ ಹಾಕೋದು, ದಯವಿಟ್ಟು ಕ್ಷಮೆ ಇರಲಿ. ಈಗ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೀವಿ ಒಂದು ಬ್ಯೂಟಿಫುಲ್ ಆದಂಥ ವೀಡಿಯೋ ಒಂದಿಗೆ. ಇವತ್ತು ನೀವು ತಮ್ಮನೇಲಿ ನೋಡಿದಿರ ಒಂದು ಅದ್ಭುತವಾದಂಥ ಕರ್ನಾಟಕದಲ್ಲಿರುವಂಥ ಒಂದು ಕ್ಷೇತ್ರ, ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ವರದಳ್ಳಿಯಲ್ಲಿರುವ ಗ್ರಾಮದಲ್ಲಿರುವಂಥ ಶ್ರೀ ಶ್ರೀಧರ ಸ್ವಾಮಿಗಳ ಆಶ್ರಮ. ಬಹಳ ಹೆಸರಾದಂಥ ಒಂದು ಬೆಟ್ಟದ ಮೇಲಿರುವಂಥ ಒಂದು ಪುಣ್ಯವಾದಂಥ ಕ್ಷೇತ್ರ. ನಾವು ಹೇಗೆ ಹೇಳ್ತೀವಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಗೆ ಆ ಗುರುಗಳನ್ನ ನಮನಿಸ್ ನಮಿಸ್ತಾ ನಾವು ಆ ಶ್ರೀಧರ ಆಶ್ರಮಕ್ಕೆ ಹೋಗೋಣ ಬನ್ನಿ. ಗುರುಗಳು ನಮ್ಮೆಲ್ಲರಿಗೂ ನಮ್ಮ ಜೀವನದಲ್ಲಿ ಅವಶ್ಯಕತೆ ಉಂಟು. ಯಾಕಂದರೆ ಒಂದು ಅದನ್ನೇ ಹೇಳ್ತಾರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಹಾಗೆ ಪ್ರತಿಯೊಂದು ಜನ ಮನುಷ್ಯನಲ್ಲೂ ನಾವು ಒಬ್ಬ ಗುರುವನ್ನು ಕಾಣ್ತಾನೆ ಇರ್ತೀವಿ. ಪ್ರತಿಯೊಬ್ಬರಲ್ಲೂ ನಾವು ಒಂದೊಂದು ಕಲಿತಾ ಇರ್ತೀವಿ. ಪ್ರತಿಯೊಂದಿಂದನೂ ನಾವು ಕಲಿಯೋದ್ರಿಂದ ಪ್ರತಿಯೊಬ್ಬರು ನಮಗೆ ಒಂಥರ ಗುರುಗಳೇ. ಆದರೂ ಒಂದು ಆಧ್ಯಾತ್ಮಿಕವಾಗಿ ಒಂದು ನಮ್ಮ ಸನಾತನ ಧರ್ಮವನ್ನು ಸನ ಒಂದು ಧರ್ಮವನ್ನು ಮತ್ತು ಹಿಂದೂ ಧರ್ಮವನ್ನು ಸಾರುತ್ತಾ ಎಷ್ಟೊಂದು ಜನ ಗುರುಗಳು ಎಲ್ಲೋ ಒಂದು ಎಲ್ಲ ಒಂದು ಕಮ್ಯುನಿಟಿಲೂ ಗುರುಗಳು ಇರ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲೇ ಅಂತಲ್ಲ, ಕ್ರಿಶ್ಚಿಯನ್ನರಾಗಲಿ, ಮುಸ್ಲಿಂ ಆಗಲಿ, ಬೇರೆ ಯಾವುದೇ ಆಗಲಿ ಗುರುಗಳಿರ್ತಾರೆ. ಅವರ ಒಂದು ಅನು ಅವರ ಅನುಯಾಯಿಗಳು ಇದ್ದೇ ಇರ್ತಾರೆ. ಹಾಗೆ ಇಲ್ಲಿ ಇದು ಕೂಡ ಒಂದು ಶ್ರೀಧರ ಆಶ್ರಮ, ಒಂದು ಅದ್ಭುತವಾದಂಥ ಕ್ಷೇತ್ರ. ಶ್ರೀಧರ ಸ್ವಾಮಿಗಳು ಇದನ್ನು ನಾನು ನೋಡಿದ ಹಾಗೆ ಇದು ಸ್ವ ಮಹಾರಾಷ್ಟ್ರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಸಜ್ಜನಗಡ ಅಲ್ಲಿಂದ ಬಂದಂಥ ಒಬ್ಬರು ಅನ ಸಂತರು, ಅವರ ಹೆಸರೇ ಶ್ರೀಧರ ಸ್ವಾಮಿಗಳು. ಅವರು ಬಂದು ಇಲ್ಲಿ ಸ್ಥಾಪನೆ ಮಾಡಿದಂಥ ಒಂದು ಮಹತ್ವವಾದಂಥ ಕ್ಷೇತ್ರನೇ ಇದು ಶ್ರೀಧರ ಆಶ್ರಮ. ಇಲ್ಲಿ ಅವರು ತನ್ನ ಧ್ಯಾನ ಮತ್ತು ತಮ್ಮ ಆಧ್ಯಾತ್ಮಿಕ ಚಿಂತನೆಗಳು ಏನೇನಿತ್ತು ಅದನ್ನು ಮುಂದುವರ್ಸೋಕ್ಕೆ, ನಮ್ಮ ಸನಾತನ ಧರ್ಮಗಳನ್ನು ಮುಂದುವರ್ಸೋಕ್ಕೆ, ನಮ್ಮ ಹಿಂದೂ ಸಂಸ್ಕೃತಿಗಳನ್ನು ಜನಕ್ಕೆ ಪರಿಚಯ ಮಾಡಬೇಕು, ಇದನ್ನು ಉಳಿಬೇಕು ಅನ್ನೋ ಕಾರಣಕ್ಕೆ ಒಂದು ಈ ಆಶ್ರಮ ಸ್ಥಾಪಿಸಿದ್ರು ಅಂತ ಹೇಳಲಾಗತ್ತೆ. ಜನರು ಅವರು ಅವರ ಒಂದು ಟೈಮಲ್ಲಿದ್ದಾಗ ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನಲ್ಲಿ ತಮ್ಮ ಶರೀರವನ್ನು ತ್ಯಜಿಸ್ತಾರೆ. ಅವರು ಮರಣಾತ್ಮಕ ಆ ಟೈಮಲ್ಲಿ ಆ ಪಾರ್ಥಿವ ಶರೀರ ತಮ್ಮ ಸೇರಿದಾಗ ಆ ಟೈಮಲ್ಲೇ ಅವರು ತುಂಬ ಅನುಯಾಯಿಗಳು ಸೇರಿದರು. ಯಾಕಂದರೆ ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ಮಾತು, ಅವರ ಇದೇ ನೋಡಿ ಶ್ರೀಧರ ಆಶ್ರಮದ ಎಂಟ್ರಿ ಆಗ್ತಾ ಇದ್ದೀವಿ. ಅವರ ಒಂದು ವ್ಯಕ್ತಿತ್ವ ಮತ್ತು ಅವರ ಮಾತು, ಅವರ ಸಜ್ಜನಿಕೆ ಮತ್ತು ಅಷ್ಟು ಒಂದು ಅವರ ಮಾತು ಅಷ್ಟು ಜನಕ್ಕೆ ಪ್ರೇರೇಪ ಪ್ರೇರೇಪವಾಗಿತ್ತು. ಆ ಕಾರಣದಿಂದ ಅವರ ಭಕ್ತಾದಿಗಳು ಭಕ್ತಾದಿಗಳು ಮತ್ತು ಅನುಯಾಯಿಗಳು ತುಂಬ ಜನ ಆಗೋಗಿದ್ರು ಹಾಗೆ ಆಗಿದ್ರು ಅಂತ ಹೇಳಲಾಗುತ್ತೆ. ಮೂಲವಾಗಿ ಶ್ರೀಧರ ಆಶ್ರಮ ಒಂದು ಆಧ್ಯಾತ್ಮಿಕ ಉನ್ನತಿ ಮತ್ತು ಹಿಂದೂ ಧರ್ಮ ಸಾರಕ್ಕೆ ಅಂತಲೇ ಹೇಳುತ್ತೆ. ಅದಾಗಲೇ ಹೇಳಿದಾಗೆ ಅದರ ಪುನರುತ್ಥಾನ ಮಾಡೋದಕ್ಕೋಸ್ಕರನೇ ಇದನ್ನು ಸ್ಥಾಪನೆ ಆಯಿತು ಅಂತ ಹೇಳ್ಬೋದು. ಇದು ಕಲ್ಯಾಣಿ. ಮತ್ತು ನಿಮಗೆ ಅಲ್ಲೇ ಪಕ್ಕದಲ್ಲೇ ನೋಡ್ತಾ ಇದ್ದೀರಾ ಒಂದು ಇದು ಕಾಣ್ತಾ ಇದೆ. ಅಂಥ ಒಂದು ಪವಿತ್ರವಾದ ಕ್ಷೇತ್ರ ಇದು. ಇಲ್ಲಿ ಎರಡು ದೇವಸ್ಥಾನಗಳುಂಟು. ಇಲ್ಲಿ ಒಳಗಡೆ ನೀವು ನೋಡಿದ್ರೆ ಎರಡು ದೇವಸ್ಥಾನಗಳು ಕಾಣುತ್ತೆ. ಒಂದು ಉಮಾಮಹೇಶ್ವರ ದೇವಸ್ಥಾನ ಮತ್ತು ಒಂದು ರಾಮದುರ್ಗಾಂಬ ದೇವಸ್ಥಾನ. ಮತ್ತು ಇಲ್ಲಿ ಭೋಜನ ಶಾಲೆ ಕೂಡ ಉಂಟು. ಇಲ್ಲಿ ಹನ್ನೆರಡುವರೆಯಿಂದ ಎರಡು ಗಂಟೆ ತನಕ ನಿಮಗೆ ಭೋಜನ ಸಿಗುತ್ತೆ. ಮತ್ತು ಇದು ಸ್ನಾನದ ಕೊಳ ನೋಡ್ತಾ ಇದೇ ಶ್ರೀಧರ ತೀರ್ಥ, ಪವಿತ್ರವಾದಂಥ ಶ್ರೀಧರ ತೀರ್ಥ, ಪವಿತ್ರವಾದ ಜಲಾಶಯ ನಿರಂತರವಾಗಿ ಆ ಭಕ್ತಾದಿಗಳೇ ಅದನ್ನು ಬರ್ತಾರೆ. ಇದು ಇದು ಮುನ್ನೂರು ಮೆಟ್ಲುಗಳನ್ನು ನಾವು ಹತ್ಕೊಂಡು ಬೆಟ್ಟದ ಮೇಲೆ ಹೋದ ತಕ್ಷಣ ನಿಮಗೆ ಕಾಣುತ್ತೆ ಶ್ರೀಧರ ಆಶ್ರಮ. ಒಂದು ಸಿಂಪಲ್ ಆದಂಥ, ಒಂದು ಚಿಕ್ಕದಾದಂಥ, ಒಂದು ಅದ್ಭುತವಾದ ಸುಂದರವಾದಂಥ ಒಂದು ಆಶ್ರಮ ಇದು. ಆಶ್ರಮದ ಮೆಟ್ಟಿಲು ನೋಡ್ತಾ ಇದ್ದಂಗೆ ನೀವು ಅದೇ ಸುಂದರ ಪ್ರದೇಶಗಳು ಕಾಣುತ್ತೆ. ಮುನ್ನೂರು ಮೆಟ್ಟಿಲು ಮಾ ಹತ್ತು ಆ ಹತ್ತುಕೊಂಡು ಹೋದಾಗ ಆ ಬೆಟ್ಟದ ಮೇಲೆ ಕಾಣುವಂಥ ಒಂದು ಆಶ್ರಮ ನೋಡ್ತಾ ಇದ್ದು ತುಂಬ ಆನಂದ ಆಗುತ್ತೆ. ಅವರು ಇಲ್ಲಿ ಸುಮಾರು ಆಗಿನ ಕಾಲದ ಹೇಳಿದಂಗೆ ಇಲ್ಲಿ ಗುಹೆಗಳಿತ್ತು, ಗುಹೆ ಇತ್ತು. ಆ ಗುಹೆನಲ್ಲಿ ಅವರು ತನ್ನ ತನ್ನ ಆಲ್ಮೋಸ್ಟ್ ತನ್ನ ಕೊನೆಯ ವರ್ಷಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಎಪ್ಪತ್ತ್ಮೂರರಲ್ಲಿ ಆ ಸುಮಾರು ಆ ವರ್ಷಗಳಲ್ಲಿ ಈ ಗುಹೆಯಲ್ಲಿ ಅವರು ಒಬ್ಬರೇ ಕಳೆದರು, ಏಕಾಂತವಾಗಿ ಕಳೆದರು ಅಂತ ಹೇಳಲಾಗತ್ತೆ. ಅಂಥ ಜಾಗ ಇದು. ನಿಮಗೆ ಎಲ್ಲ ಬೇರೆ ಕಡೆ ನಾವು ಆಶ್ರಮ ಆಡಂಬರವಾಗಿ ಎಲ್ಲ ಕಾಣುವಂಥ ಆಶ್ರಮ ಅಲ್ಲ ಇದು. ಸಿಂಪಲ್ ಆದಂಥ ಆಶ್ರಮ. ತುಂಬ ಜನ ಭಕ್ತಾದಿಗಳು ಇಲ್ಲಿ ಕೆಲಸ ಮಾಡ್ತಾರೆ, ಬಂದು ಈ ಆಶ್ರಮಗಳಲ್ಲಿ ಕೆಲಸ ಮಾಡ್ತಾರೆ, ಭೋಜನ ಶಾಲೆಯಲ್ಲಿ ಕೆಲಸ ಮಾಡ್ತಾರೆ. ಯಾರೂ ಒಂದು ರೂಪಾಯಿ ಸಂಬಳ ಕೂಡ ತೊಗೊಳ್ಳೋದಿಲ್ಲ. ಫ್ರೀಯಾಗಿ ಭಕ್ತ ತನ್ನ ಒಂದು ಸ್ವಯಂ ಪ್ರೇರಿತವಾಗಿ ಬಂದು ಇಲ್ಲಿ ಕೆಲಸ ಮಾಡುವಂಥ ಜನಗಳು ತುಂಬ ಜನ ಇದ್ದಾರೆ, ಭಕ್ತಾದಿಗಳು. ಆ ಅಂತ ಒಂದು ಆಶ್ರಮ ಶಾಲೆಗೆ ಸೇರುವಂಥ ಆಶ್ರಮ ಇದು. ಅಷ್ಟು ಅಷ್ಟು ಪವಿತ್ರವಾದಂಥ, ಜನ ತುಂಬ ನಂಬ್ತಾರೆ ಶ್ರೀಧರ ಆಶ್ರಮ. ಅವರ ಶ್ರೀಧರ ಸ್ವಾಮಿಗಳನ್ನ ತುಂಬ ನಂಬುವಂಥ ಕ್ಷೇತ್ರ ಇದಾಗಿದೆ. ನೋಡಿ, ಬೆಟ್ಟದ ಮೇಲಿಂದ ಆಶ್ರಮ ಹೇಗೆ ಕಾಣುತ್ತೆ, ಕಲ್ಯಾಣಿ ಹೇಗೆ ಕಾಣುತ್ತೆ ನಿಮಗೆ. ಒಂದು ಬ್ಯೂಟಿಫುಲ್ ಆದ ನೇಚರು ಶಿವಮೊಗ್ಗ. ಅದು ಹೇಳಿದ್ನಲ್ಲ, ಆ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಅಕ್ಕಪಕ್ಕ ಪ್ರಕೃತಿ ನೋಡ್ಬೋದು, ತುಂಬ ಅದ್ಭುತವಾದಂಥ ಕಾಣುತ್ತೆ. ಮತ್ತು ಇಲ್ಲಿ ಧರ್ಮಧ್ವಜ ಕೂಡ ಒಂದು ಸ್ಥಾಪನೆ ಮಾಡಿದ್ದಾರೆ. ಅದು ಸುಮಾರು ಮೂವತ್ತಡಿ ಎತ್ತರ ಉಂಟು. ಆ ಧ್ವಜನ ಸ್ಥಾಪನೆ ಮಾಡೋದಕ್ಕೆ ಸುಮಾರು ಐದು ಲೋಹಗಳನ್ನ ಉಪಯೋಗಿಸಿದ್ದಾರೆ ಅಂತ ಹೇಳಲಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರು, ತುಂಬ ಚೆನ್ನಾದಂಥ ಒಂದು ಅದ್ಭುತವಾದಂಥ ನೇಚರು. ಮತ್ತು ಇಲ್ಲಿ ನಿಮಗೆ ಸಂಸ್ಕೃತ ಪಾಠ ಮತ್ತು ಆಧ್ಯಾತ್ಮಿಕ ಸನಾತನ ಧರ್ಮದ ಬಗ್ಗೆ ಸ ಮತ್ತು ವೇದಾಧ್ಯಯನ ಪ್ರತಿಯೊಂದು ಇಲ್ಲಿ ನಡೆಯುತ್ತೆ. ನಾ ಹೇಳಿದಾಗೆ ಆಗಲೇ ಇಲ್ಲಿ ಗೋಶಾಲೆ ಕೂಡ ಉಂಟು. ಈ ಗೋಶಾಲೆಯಲ್ಲಿ ಸುಮಾರು ಇನ್ನೂರ ಐವತ್ತು ಹಸುಗಳನ್ನ ಸಾಕಿದ್ದಾರೆ. ಇಲ್ಲಿನ ಅಷ್ಟು ಪ್ರೀತಿ ಶ್ರೀಧರ ಶ್ರೀಧರಮ ಆಶ್ರಮ ಸ್ವಾಮಿಯಲ್ಲಿ ಸ್ವಾಮಿ ಅವರು ಇದೇನಿದ್ದರು ಅವರಿಗೆ ಹಸುಗಳು ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿ ಒಂದು ಗೋಶಾಲೆಯನ್ನು ಕೂಡ ಮಾಡಿದ್ದಾರೆ. ಎಲ್ಲ ಎಷ್ಟು ಮುದ್ದಾದಂಥ ನೋಡ ನೋಡಿದಾಗ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಷ್ಟು ಅದ್ಭುತವಾದಂಥ ಒಂದು ಕ್ಷೇತ್ರ. ನೀವು ಶಿವಮೊಗ್ಗಕ್ಕೆ ಬಂದರೆ ನಾನು ಇದರ ಎಲ್ಲಿ ಹೇಗೆ ಬರಬೇಕು ಅನ್ನೋದನ್ನು ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಲಿಂಕ್ ಹಾಕಿ ಇದನ್ನು ಹಾಕಿರ್ತೀನಿ, ಅದ್ರ ಮೂಲಕ ಬರ್ಬೋದು. Map ಕೂಡ ಇದೆ, ಹಾಗೆ ಬರ್ಬೋದು. ಬಂದರೆ ಶಿವಮೊಗ್ಗಕ್ಕೆ ಬಂದರೆ ಬನ್ನಿ, ಶ್ರೀಧರ ಆಶ್ರಮಕ್ಕೆ ಬನ್ನಿ. ನಿಮ್ಗೆ ನಿಜವಾಗ್ಲೂ ಒಂದು ಏನೇ ಟೆನ್ಷನ್ಸ್ ಇದ್ದರೂ ಏನೇ ಇದ್ದರೂ ಒಂದು ಒಂದು ಆಶ್ರಮ ಒಂದು ಜಾಗ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೊಮ್ಮೆ ನಾನು ಇನ್ನೊಂದು ವಿಡಿಯೋಲಿ ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.